ವ್ಯಾಪಾರಕ್ಕೆ ಕುಳಿತ ಕೆಲವು ಮಾರ್ವಾಡಿ ವರ್ತಕರಿಂದ ನಕಲಿ ಆಹಾರ ಪದಾರ್ಥಗಳ ಅಕ್ರಮ ಮಾರಾಟ, ಜನರು ಸೇವಿಸುವ ಆಹಾರಕ್ಕೆ ವಿಷಪ್ರಾಶನ, ನಿಷೇಧಗೊಂಡ ಪ್ಲಾಸ್ಟಿಕ್ ಮಾರಾಟದಲ್ಲೂ ಕೆಲ ಮಾರ್ವಾಡಿಗಳದ್ದೇ ಮೇಲುಗೈ. ಬಂಡಿಪಾಳ್ಯ ಎಪಿಎಂಸಿಯಲ್ಲಿ ಡೂಪ್ಲಿಕೇಟ್ ಆಹಾರ ಪದಾರ್ಥಗಳ ಸಮೇತ ಸಿಕ್ಕಿಬಿದ್ದ ಲಜ್ಜೆಗೆಟ್ಟ ಮಾರ್ವಾಡಿ ವರ್ತಕರ ವಿರುದ್ಧ ಎಫ್ಐಆರ್. ಬ್ಯಾನ್ ಆಗಿದ್ರೂ ನಿಂತಿಲ್ಲ ಪ್ಲಾಸ್ಟಿಕ್ ಮಾರಾಟ. ಮೈಸೂರು ನಗರ ಪಾಲಿಕೆಗೆ ತಲೆನೋವಾದ ಕೆಲ ಮಾರ್ವಾಡಿ ವರ್ತಕರು. ಮೈಸೂರಿಗೆ ವಲಸೆ ಬಂದವರಿಂದ ಆಳ್ವಿಕೆಗೆ ಯತ್ನ. ಮಾರ್ವಾಡಿಗಳ ಪರ ನಿಂತು ಮೈಸೂರನ್ನೇ ಬಾಚಿ ಹೋದ ಕಮಿಷನರ್ ಮಧು. ಕಾನರಾಮ್, ಗಲ್ಬರಾಮ್, ಕುಯ್ಯರಾಮ್, ವಕ್ತಾರಾಮ್, ಮೋಡಾರಾಮ್, ಅಬ್ಬಬ್ಬಾ ರಾಮನ ಹೆಸರಿನ ರಾವಣರಾ ಇವರು. ಅಧಿಕಾರಿಗಳಿಗೆ ಮಾಮೂಲಿ, ರೌಡಿ ಶೀಟರ್ಗಳಿಗೆ ಹಫ್ತಾ. ಕೆಲ ಮಾರ್ವಾಡಿಗಳ ಅಟ್ಟಹಾಸಕ್ಕೆ ಸರ್ಕಾರವೇ ಮೌನ. ಕೊಟ್ಟ ಸಾಲ ವಾಪಸ್ ಕೇಳಿದ್ದಕ್ಕೆ ಸಂವಿಧಾನ ವಿರೋಧಿ ಕೆಲಸಕ್ಕೆ ಮುಂದಾಗಿದ್ದ ಮೋಡಾರಾಮ್ ಪುರೋಹಿತ್. ಸ್ವಚ್ಛ ನಗರಿ, ಅರಮನೆಗಳ ನಗರಿ, ಸಾಂಸ್ಕೃತಿಕ ನಗರಿ ಎಂಬ ಬಿರುದುಗಳನ್ನು ಹೊತ್ತು ಮೆರೆಯುತ್ತಿರುವ ಚೆಂದದ ಮೈಸೂರಿಗೆ ಕಳಂಕ ತರಲೆಂದೇ ಒಂದಷ್ಟು ಮಂದಿ ಟೊಂಕ ಕಟ್ಟಿ ನಿಂತಿದ್ದಾರೆ. ಈ ಪರದೇಶಿಗಳು ಮಾಡುವ ಅಲ್ಕಟ್ ಕೆಲಸಕ್ಕೆ ಸರ್ಕಾರಿ ಅಧಿಕಾರಿಗಳು ಬೆನ್ಗಾವಲಾಗಿ ನಿಂತು ತಿಂಗಳ ಎಂಜಲು ಕಾಸಿಗೆ ಜೊಲ್ಲು ಸೋರಿಸ್ತಿದ್ರು ಎಂಬ ವಿಚಾರ ಹೊರ ಜಗತ್ತಿಗೆ ತೆರೆದುಕೊಳ್ತಿದೆ. ನಿಮ್ಗೆ ಇದು ಶಾಕ್ ಅನ್ಸಿದ್ರೂ ಇದೇ ಸತ್ಯ. ಸ್ವಚ್ಛ ನಗರಿಗೆ ಅಶುಚಿತ್ವದ ಛಾಯೆ ಬೀರಲೆಂದೇ ಕೆಲ ಮಾರ್ವಾಡಿಗಳು ಹುಟ್ಕೊಂಡಿದ್ದಾರೆ. ನಿಷೇಧಗೊಂಡ ಪ್ಲಾಸ್ಟಿಕ್ ಉತ್ಪಾದಿಸಿ ಜಿಲ್ಲೆಯ ಮೂಲೆ ಮೂಲೆಗೂ ಹಂಚುವುದರ ಜೊತೆಗೆ ಇಡೀ ಮೈಸೂರನ್ನು ಪ್ಲಾಸ್ಟಿಕ್ ಮಯವನ್ನಾಗಿ ಮಾಡಿದ್ದಾರೆ. ನಗರದ ಎಪಿಎಂಸಿ ಯಾರ್ಡ್ನಲ್ಲಿ ಡೂಪ್ಲಿಕೇಟ್ ಆಹಾರ ಪದಾರ್ಥ ಮಾರಾಟ ಮಾಡುವಾಗಲೇ ಸಿಕ್ಕಿಬಿದ್ದು ಎಫ್ಐಆರ್ ದಾಖಲಾದ್ರೂ ಈ ಮಾರ್ವಾಡಿ ವರ್ತಕರಿಗೆ ಅದರ ಭಯವೇ ಇಲ್ಲ. ಮತ್ತೆ ನಾವು ನಕಲಿ ಆಹಾರ ಪದಾರ್ಥ ಮಾರಾಟಕ್ಕೆ ಸಿದ್ಧ ಎಂದು ನಡೆದುಕೊಳ್ತಿದ್ದಾರೆ. ವೀಕ್ಷಕರೇ, ಎಚ್ಚರವಿರಲಿ. ಬಂಡಿಪಾಳ್ಯದ ಈ ಮಾರ್ವಾಡಿ ವರ್ತಕರ ಬಳಿ ಸಿಗೋದು ಅಸಲಿ ಆಹಾರ ಪದಾರ್ಥವೋ ಅಥವಾ ನಕಲಿಯೋ ಎಂದು ನೀವೇ ಪರೀಕ್ಷಿಸಿಕೊಳ್ಬೇಕು. ಇಲ್ಲದಿದ್ರೆ ಸಾವು ಕಟ್ಟಿಟ್ಟ ಬುತ್ತಿ. ಮೈಸೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಪದೇ ಪದೇ ದಾಳಿ ಮಾಡಿ ಬ್ಯಾನಾದ ಪ್ಲಾಸ್ಟಿಕ್ ವಿರುದ್ಧ ದಂಡ ಪ್ರಯೋಗಿಸಿದ್ರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ದಂಡ ವಿಧಿಸಿದ್ರು ಕೆಲ ಅಡ್ನಾಡಿ ಮಾರ್ವಾಡಿಗಳು ಬುದ್ಧಿ ಕಲಿತಂತೆ ಕಾಣ್ತಿಲ್ಲ. ಮತ್ತೆ ಮತ್ತೆ ನಿಷೇಧಗೊಂಡ ಪ್ಲಾಸ್ಟಿಕ್ ಮತ್ತದರ ಉತ್ಪನ್ನಗಳನ್ನು ಭರ್ಜರಿಯಾಗಿ ಮಾರಾಟ ಮಾಡ್ತಿದ್ದಾರೆ ಕೆಲ ಮೂರು ಬಿಟ್ಟ ಅನಾಲಾಯಕ್ ಮಾರ್ವಾಡಿಗಳು. ಕಾರಣವೇನೆಂದು ಕೆದುಕುತ್ತಾ ಹೋದ್ರೆ ಸಿಕ್ಕ ಉತ್ತರವೇ ಅತಿಯಾದ ಲಾಭ, ಹಣ ಮನಿ. ಈ ದುಡ್ಡಿಗಾಗಿ ಮೈಸೂರನ್ನೇ ಗಾರ್ಬೇಜ್ ಸಿಟಿಯನ್ನಾಗಿಸಲು ಹೊರಟಿದ್ದಾರೆ ಜಗತ್ ಕಿಲಾಡಿಗಳು. ಒಂದು ಮೂಲಗಳ ಪ್ರಕಾರ ಹತ್ತು ವರ್ಷಗಳ ಹಿಂದೆ ಬರಿಗೈಯಲ್ಲಿ ಬಂದ ಮಾರ್ವಾಡಿಯೋರ್ವ ಇಂದು ಹತ್ತಾರು ಕೋಟಿ ಒಡೆಯ, ಮೂರ್ನಾಲ್ಕು ಬಿಲ್ಡಿಂಗ್, ಕಮರ್ಷಿಯಲ್ ಕಾಂಪ್ಲೆಕ್ಸ್, ಕಾರು ಎಂದು ಬಿಂದಾಸ್ ಲೈಫ್ ಲೀಡ್ ಮಾಡೋಕೆ ಕಾರಣವೇ ಈ ಅಕ್ರಮ, ಅನಧಿಕೃತ, ನಕಲಿ, ನಿಷೇಧಗೊಂಡ ದಗಲ್ಬಾಜಿ ವ್ಯಾಪಾರ. ಸ್ವಲ್ಪ ಹಣ ಕೊಟ್ಟು ಕೆಲ ರಾಜಕೀಯ ಮುಖಂಡರು, ಮಂತ್ಲಿ ಮಾಮೂಲಿ ಕೊಟ್ಟು ಸರ್ಕಾರಿ ನೌಕರರು, ಹಫ್ತಾ ಕೊಟ್ಟು ಪುಡಿ ರೌಡಿಗಳನ್ನು ಸಾಕ್ತಿದ್ದಾರಂತೆ ಕೆಲವು ಲಜ್ಜೆಗೆಟ್ಟ ಮಾರ್ವಾಡಿ ವರ್ತಕರು. ಬಂಡಿಪಾಳ್ಯದಲ್ಲಿನ ಪ್ಲಾಸ್ಟಿಕ್ ಮತ್ತು ನಕಲಿ ವ್ಯಾಪಾರಕ್ಕೆ ಕಾನಾರಾಮ್ ರಾಜನಂತೆ ಅಳಿದ್ರೆ ಕುಯ್ಯಾರಾಮ್ ಅದರ ವ್ಯವಹಾರ ವಹಿವಾಟುಗಳ ಪಕ್ಕಾ ವ್ಯವರಸ್ಥ. ಈ ಸುದ್ದಿ ಇಡೀ ಎಪಿಎಂಸಿ ತುಂಬಾ ಕೊರೋನಾ ರೋಗದಂತೆ ಹರಡಿಕೊಂಡಿದೆ. ಸಂತೆಪೇಟೆಯಲ್ಲಿ ನಿಷೇಧಗೊಂಡ ಪ್ಲಾಸ್ಟಿಕ್ ಮಾರಾಟದಲ್ಲಿ ಗಲ್ಬಾರಾಮ್ ಕಿಂಗ್. ಎಲ್ಲಿ ಎಷ್ಟು ಟನ್ ಸ್ಟೋರ್ ಆಗಿದೆ, ಯಾವ ರೂಟ್ನಲ್ಲಿ ಬರಬೇಕು, ಯಾವ್ಯಾವ ಅಂಗಡಿಗೆ ಅದು ತಲುಪಬೇಕು ಎಂದು ಡಿಸೈಡ್ ಮಾಡಿ ಪ್ಲಾನ್ ಸಕ್ಸಸ್ ಮಾಡೋದೇ ಗಲ್ಬರಾಮ್ ಅಲಿಯಾಸ್ ಗಬ್ಬುರಾಮ್. ಇವನ ಹೇತ್ಲಾಂಡಿ ಕೆಲಸಕ್ಕೆ ಸೈ ಅಂತ ಅಲ್ಲಿ ಇಲ್ಲಿ ಚೀಟಿಂಗ್ ಮಾಡಿಕೊಂಡು ದುಡ್ಡು ಮಾಡ್ತಿರೋದು ರೂಪಾರಾಮ್. ರಾಮ ಎಂಬ ಹೆಸರಿಟ್ಕೊಂಡು ರಾವಣನಿಗಿಂತ ಕೆಟ್ಟ ಕೆಲಸದಲ್ಲಿ ತೊಡಗಿಕೊಂಡು ಇಡೀ ಮೈಸೂರನ್ನೇ ಹಾಳುಗೆಡವೋದಕ್ಕೆ ನಿಂತಿದ್ದಾರೆ ಕೆಲ ಬಿಕ್ನಾಸಿ ಮಾರ್ವಾಡಿ ವರ್ತಕರು. ನಗರದ ಹೃದಯ ಭಾಗದ ಶಿವರಾಂಪೇಟೆಯಲ್ಲಿನ ಪ್ಲಾಸ್ಟಿಕ್ ಸೇರಿದಂತೆ ನಕಲಿ ವಸ್ತುಗಳ ಕಿಂಗ್ ಪಿನ್ ಎಂದೇ ಹೆಸರಾಗಿರುವ ವಕ್ತಾರಾಮ್, ಈತನಿಗೆ ಬೆನ್ನೆಲುಬಾಗಿರುವ ಕಾಂತಿಲಾಲ್ ಬಿಕಾಜಿ ಇಡೀ ಮೈಸೂರನ್ನ ಪ್ಲಾಸ್ಟಿಕ್ ಮಯ ಮಾಡಲು ಮೀಸೆ ತಿರುವಿ ನಿಂತಿದ್ದಾರೆನ್ನುತ್ತಿವೆ ಸಾರ್ವಜನಿಕ ಮೂಲಗಳು. ಇವರಿಗೆ ನಗರ ಪಾಲಿಕೆ ಅಧಿಕಾರಿಗಳೇ ಈ ಮಾರ್ವಾಡಿಗಳ ಅಕ್ರಮಕ್ಕೆ ಜೈ ಎನ್ನುತ್ತಿರುವುದು ನಿಜಕ್ಕೂ ವಿಪರ್ಯಾಸ. ಈ ಹಿಂದೆ ರೈಡ್ಗಳ ಮೂಲಕ ನಾವೇ ಸಾಚ ಎಂದಿದ್ದ ಆಯುಕ್ತರಾದ ಶ್ರೀ ಮಧುರವರು ಮೈಸೂರನ್ನೇ ಬಾಚಿ ಮಾರ್ವಾಡಿಗಳ ಹಣವನ್ನು ತಿಂದು ತೇಗಿ ಇಲ್ಲಿಂದ ವರ್ಗಾವಣೆಗೊಂಡ್ರು ಎಂಬ ಸತ್ಯಾಂಶ ಹೊರಬಿದ್ದಿದೆ. ಈ ಬೇಜವಾಬ್ದಾರಿ ಲಂಚಬಾಕ ಅಧಿಕಾರಿಗಳು ಮಾರ್ವಾಡಿಗಳ ಎಂಜಲು ಕಾಸಿಗೆ ನಾಲಿಗೆ ಚಾಚಿದ್ದು ನಿಜಕ್ಕೂ ನಾಚಿಕೆಗೇಡು. ದಂಡ ಹಾಕುವಾಗ ಮೊಬೈಲ್ ನಂಬರ್, ಕೆಲಸಗಾರರ ಹೆಸರು, ಖಾಲಿ ಹೆಸರಿನಲ್ಲಿ ಬಿಲ್ ತೆಗೆದು ಅಂಗಡಿ ಮೇಲಿನ ಕಾನೂನು ಅಸ್ತ್ರಗಳನ್ನು ತಪ್ಪಿಸುವಲ್ಲಿ ಪಾಲಿಕೆ ಸಿಬ್ಬಂದಿ ಪ್ರಮುಖ ಪಾತ್ರ ವಹಿಸುವ ಮೂಲಕ ಮಾನಗೆಟ್ಟ ಬದುಕು ಬದುಕ್ತಿದ್ದಾರೆ ಎಂಬುದು ವಾಸ್ತವಾಂಶ. ಇನ್ನು ಈ ಎಲ್ಲ ಫೋರ್ ಟ್ವೆಂಟಿ ಮಾರ್ವಾಡಿಗಳು ಸೇರಿಕೊಂಡು ಪಾಲಿಕೆಯ ನಿಷ್ಠಾವಂತ ಹೆಚ್ಚುವರಿ ಆಯುಕ್ತರಾದ ರೂಪಾರವರನ್ನೇ ವರ್ಗಾವಣೆ ಮಾಡಿಸಲು ಕುತಂತ್ರ ಮಾಡಿ ಕೊನೆಗೆ ವಿಫಲರಾದ್ರು ಎಂಬುದು ಬೆಳಕಿಗೆ ಬಂದಿದೆ. ನಗರದ ಶಿವರಾಂಪೇಟೆಯಲ್ಲಿ, ಸಂತೆಪೇಟೆಯಲ್ಲಿ, ಬಂಡಿಪಾಳ್ಯದಲ್ಲಿ ಇವರಾಡಿದ್ದೇ ಆಟ. ಇವರನ್ನ ಹೇಳೋರಿಲ್ಲ, ಕೇಳೋರಿಲ್ಲ. ಈ ಎಲ್ಲ ದಗಲ್ಬಾಜಿ ಮಾರ್ವಾಡಿಗಳನ್ನ ನಗರದಿಂದ ಹೊರಹಾಕಿ ಕಾನೂನುಬದ್ಧ ವ್ಯಾಪಾರಸ್ಥರಿಗೆ ಮಾತ್ರ ಅವಕಾಶ ನೀಡಬೇಕಿದೆ. ಆ ಮೂಲಕ ಮೈಸೂರನ್ನ ರಕ್ಷಿಸಬೇಕಿದೆ. ಇದೆಲ್ಲ ಒಂದೆಡೆಯಾದ್ರೆ ಶಿವರಾಂಪೇಟೆಯ ಮನ್ನರ್ಸ್ ಮಾರ್ಕೆಟ್ನಲ್ಲಿರುವ ಮಂಗಲ ಎಂಟರ್ಪ್ರೈಸಸ್ ಮಾಲೀಕ ಮೋಡಾರಾಮ್ ಪಡೆದ ಸಾಲ ವಾಪಸ್ ಮಾಡದೆ ದರ್ಪ ದೌಲತ್ತಿನಿಂದ ಸಾಲ ಕೊಟ್ಟವನನ್ನೇ ಕಾಲಿಗೆ ಬೀಳಿಸಿಕೊಂಡು ಅದನ್ನ ವಿಡಿಯೋ ಮಾಡಿ ಮಾನಹರಣಕ್ಕೆ ಪ್ರಯತ್ನಿಸಿ ಸಂವಿಧಾನ ವಿರೋಧಿ ಕೆಲಸ ಮಾಡಿದ್ದ ಗೂಂಡಾರಾಮ್ ಆರ್ಭಟಕ್ಕೆ ಅಂತ್ಯ ಹಾಡಬೇಕಿದೆ. ರಾಜಕೀಯ ನಾಯಕರ ಸಪೋರ್ಟ್ನಿಂದ ಮೆರೆಯುತ್ತಿರುವ ಮೋಂಡಾರಾಮ್ ಪುರೋಹಿತ್ನ ಮತ್ತಷ್ಟು ಅಕ್ರಮ ಕತೆ ಹೇಳ್ತೀವಿ ಮತ್ತೊಂದು ಸಂಚಿಕೆಯಲ್ಲಿ.